ಐರನ್ ಮ್ಯಾನ್ ಮಾಡ್ಬೋದು, ಏನಕ್ಕಂದ್ರೆ ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದಿದೆ ಅಂದ್ರೆ ಮಾಡ್ಬೋದು ಐರನ್ ಮ್ಯಾನ್.
ಮುಂದುವರೆದಿ. ಆದ್ರೆ ಒಬ್ಬ ಒಬ್ಬ ಹನುಮನ್ನ ಮಾಡೋಕ್ಕಾಗಲ್ಲ,
ಹನುಮಂತನ ಮಾಡಕ್ಕಾಗಲ್ಲ.
ಅದು ಕಲ್ಪನೆನೂ ಮಾಡೋಕ್ಕಾಗಲ್ಲ ಬಿಡ್ರಿ.
ಈ ಪಾತ್ರಗಳನ್ನ ಸೃಷ್ಟಿ ಮಾಡದಂತ ಸೃಷ್ಟಿಕರ್ತ ಅವರು.
ಹೌದು, ನನಗಿದೆಲ್ಲ ನೋಡ್ತಿದ್ರೆ ಆ ಮೂವಿನೇ ನೆನಪಾಗ್ತಿದೆ. ಉನಿದ ಕಾದರಲ್ಲೇ ಇದು ಉನಿ ಎಂಜುಮಲ್ಸ್ ಬಾಯ್ಸು, ಆ ಮೂವಿ ನೆನಪಾಗ್ತಿದೆ.
மனிதர் உணர்ந்து கொள்ள இது மனித காதல் அல்ல, காதல் அல்ல, புனிதமானது.
ಆಚೆಗೆ ಮಾನ ಮರುವಾದಿ ಏನು ಇಲ್ಲದೆ ಇರೋರು ಈ ಕೆಲಸ ಮಾಡ್ತಾರೆ. ಇಂಥ ದರಿದ್ರ ಕೆಲಸ ಮಾಡಿದ್ರೆ ಇಲ್ಲಿಗೆ ಬರೋರ್ನು ಬರಕ್ ಬಿಡಲ್ಲ.
ಏಯ್ ಏಯ್ ಏಯ್
ಯೋಚನೆ ಮಾಡ್ತಾ ಇದ್ರೆ ಯೋಚನೆ ಮಾಡ್ತಾನೆ ಇರಬೇಕು
ಅದೇ ಬಂದ್ರೆ ಸೀದಾ ಬರ್ತಿರ್ಬೇಕು.
ಅಷ್ಟೇ. ನೀರು ಫುಲ್ಲು ತುಂಬ್ಕೊಂತು ಒಳಗಡೆ. ಇನ್ನು ಫುಲ್ ಟ್ರೆಕ್ಕಿಂಗು. ಆ್ಯಕ್ಚುಲಿ ಒಂದು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡಬೇಕಂತೆ ಈ ನಾವು ಹೋಗ್ತಿರ್ತಕ್ಕಂಥ ಉಕ್ಕಡ ವಾಟರ್ ಫಾಲ್ಸ್ಗೆ. ಬನ್ನಿ, ಹೇಗಿರುತ್ತೆ ನೋಡುವ ಮೇಲೆ ಹೋಗಿ. ಆ್ಯಕ್ಚುಲಿ ಇದು ಪ್ರೈವೇಟ್ ಪ್ರಾಪರ್ಟಿ, ವೆಹಿಕಲ್ ಹೋಗುತ್ತೆ. ಇದು ಯಾವುದೋ ಸ್ವಂತ ಜಮೀನಾಗಿರೋದ್ರಿಂದ ನಮ್ಮ ವೆಹಿಕಲ್ನ ಬಿಡ್ತಿಲ್ಲ, ಅದು ಮೇನ್ ಮೈನಸ್ ಥಿಂಗ್ಸ್. ವಿಷಯ ಏನು ಅಂದರೆ, ಹೆಲ್ಮೆಟ್ ಹಾಕೊಂಬಿಟ್ಟು, ಹೆಲ್ಮೆಟ್ಗೆ ಕ್ಯಾಮ್ರಾ ಹಾಕೊಂಬಿಟ್ಟು ಮಾತಾಡೋದು ತುಂಬ ಕಷ್ಟ ಆಗುತ್ತೆ. ಹಾಂ, ಬಿಡ್ತಿಲ್ಲ ಅಷ್ಟೆ. ಅಂದರೆ ಅವರವೇನೇನು ಇರ್ತಾವಲ್ಲ ಅದಕ್ಕೋಸ್ಕರ.
ಏನೇನಿರ್ತವೆ? ಓ ಓ ಗಂಡ್ಮಗು ಗಂಡ್ಮಗು ಗಂಡ್ಮಗು
ಹಾಂ, ಗಂಡು ಮಗು ಹಿಂದೆ ಬರ್ತಾ ಇದೆ.
ಭಯ್ಯ, ಯಾವ್ದೋ ಮಗನ ಕರ್ಕೊಂಡ್ ಬಂದ್ಬಿಟ್ಟಿರಾ?
ಹಾಂ,
ಯಾವ್ದೋ ಮಗನ ಕರ್ಕೊಂಡ್ ಬಂದ್ಬಿಟ್ಟಿರಾ?
ಅದು ಬೀವಿ ಮಗು. ಈ ರೋಡಲ್ಲೂ ಆರಾಮ್ಸೆ ನಮ್ಮ ಗಾಡಿ ಬರುತ್ತೆ.
ಅಲ್ಲಿ ಗೇಟ್ ಹಾಕ್ಬೇಕಲ್ಲ,
ಅದೇ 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 ಮೇನು.
ಆನೆ ಬಿಡ್ಬೇಕಲ್ಲ, ಏನು ಬಂದಿಲ್ಲ ಇವತ್ತು ನೈಟ್.
ಆನೆ ಆನೆ ಹೊಡಿಬೇಕು ಫಸ್ಟು ರಾತ್ರಿ, ಬೆಳಗ್ಗೆ, ಆಮೇಲೆ ಇವ್ರು ಕಟ್ ಮಾಡ್ತಾರೆ ಅಲ್ವಾ? ನಮ್ಗಿಂತ ಅವ್ರಿಗೆ ಚೆನ್ನಾಗಿ ಗೊತ್ತಾಗುತ್ತಲ್ಲ ಪ್ರಾಣಿಗಳಿಗೆ.
ಮತ್ತೆ
ಕಾಡಿನ ಮಹಾರಾಜ.
ಆ ಲದ್ದಿ ನೋಡಿ, ನಮ್ಮ ಲದ್ದಿ ಕಿತ್ಕೊಂಡ್ರೆ ಕಷ್ಟ ಆಗುತ್ತೆ.
ಇಲ್ಲಿ ಆನೆ ಬಿಟ್ಟರೆ ಏನು ಪ್ರಾಣಿ ಇದೆ?
ಆನೆ ಮಿತ್ರ ಕಾಟಿ
ಕಾಟಿ. ಹಾಂ, ಕಾಡ್ಕೋಣ, ಹೌದು.
ಕಾಡ್ಕೋಣ ಮತ್ತೆ ಕಡ ಜಿಂಕೆ
ಹಾಂ,
ಚಿರತೆ ಹುಲಿ.
ಚಿರತೆ ಚಿರತೆ ಹುಲಿ ಎಲ್ಲ ಇದೆಯಾ?
ಇಲ್ಲ ಇದೆ.
ಈ ಯಾರು ತಿಂದಿದ್ಯಾ?
ಹಾ ಇಲ್ಲ, ಕಂಡ್ರಲ್ಲಿ ಒಬ್ರನ್ನ ಸಾಯ್ತಲ್ಲ ಈಗ ಒಂದು ಐದು ಆರು ವರ್ಷ ಆಯ್ತು. ಲೇಡೀಸ್.
ಯಾವುದು ಹುಲಿನ ಚಿರತೆನಾ?
ಚಿರತೆ
ಇರ್ಲೇ ನೀನು ತಿಗ ಮುಚ್ಕೊಂಡೆ. ಕಾಡೊಳಗಡೆ ಜಲಪಾತದ ಬೇಟೆ ಹೊರಟಿದ್ದೀವಿ, ನೋಡೋಣ ಉಕ್ಕಡ ಫಾಲ್ಸ್ ಯಾವ ಥರ ಇರುತ್ತೆ, ಟ್ರೈ ಮಾಡೋಣ. ತುಂಬ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ನಮ್ಮ ಬೈಕರ್ಗಳಿಗೆ ಬೈಕ್ ಎಷ್ಟು ದೂರ ಬೇಕಾದ್ರೂ ಓಡಿಸೋನು ಓಡಿಸ್ತೀವಿ, ಬಟ್ ಈ ಥರ ನಡಿಬೇಕು, ಟ್ರೆಕ್ಕಿಂಗ್ ಮಾಡಬೇಕು ಅಂದರೆ ಆಗಲ್ಲ. ನೋಡು ಅವ್ರನ್ನ ಅಭ್ಯಾಸ ಇರೋದಕ್ಕೆ ಹೆಂಗೆ ಹೋಗ್ತಿದ್ದಾರೆ.
ನೋಡೆ ನಮ್ಮ ಟ್ರೆಕ್ ಅಡ್ವೆಂಚರ್.
ಹಾಂ, ಟ್ರೆಕ್ಕಿಂಗ್ ಅಡ್ವೈಸರು ಸರ್, ನಿಮ್ಮ ಹೆಸರೇನು ಹೇಳಿದ್ರಿ ಮರ್ತುಬಿಟ್ಟೆ. ರಾಜು. ರಾಜು ಟ್ರೆಕ್ಕಿಂಗ್ ಅಡ್ವೈಸರ್ ನಮಗೆ ಈಗ ಸದ್ಯದ ಪರಿಸ್ಥಿತಿಲಿ.
ಇಲ್ಲವ್ರೆ, ಇನ್ಮೇಲಾದ್ರೂ ಬಂದು ಬಿಟ್ಬಿಡಿ, ಮತ್ತೆ ಕಷ್ಟ ಅನ್ಸುತ್ತಲ್ಲ ನಿಮ್ಗೆ.
ಹೇಳಪ್ಪ.
ನಿನಗೆ ಕಷ್ಟ ಆಗ್ತಾ ಇಲ್ವ ಮಗರ?
ನಾವು ದಮ್ ಹೊಡ್ದಿಲ್ಲ ಅಂದ್ರೆ ಕಷ್ಟ ಐತೈತಿ, ಯಾಕಂದ್ರೆ ಹಿಂದೆ ಭಾರ ಐತೆ. ನಾ ಕೇದಾರ್ನಾಥ್ ಹೆಂಗಪ್ಪ ಅದು ಹರ ಹರ ಮಹಾದೇವ ಅಂತ ಹತ್ಬೇಕಷ್ಟೆ.
ಯಪ್ಪ,
ಸಂಚಾರಿ ಅವರೇ ನೋಡ್ರಿ, ಸೌಂಡ್ ಹಿಂಗ್ ಬರ್ತಿದೆ, ಕೇಳಿಸ್ತಿದ್ಯಾ?
ಹಾಂ ಸಖತ್ತಾಗಿದೆ ಸೌಂಡು. ಸೌಂಡು ದೂರಕ್ಕೆನ ಸಖತ್ತಾಗಿದೆ. ಏನು ಶ್ರೀಕಾಂತ್?
ಪಿಕಪ್ ಸೌಂಡ್ ಹೆಂಗ್ ಬರುತ್ತಲ್ಲ ಹಂಗ್ ಬರ್ತಿದೆ.
ಏಯಪ್ಪ ಸುಮ್ಮನಿರು, ಸೆನ್ಸರ್ ಕಟ್ಟಾಗುತ್ತೆ. ಇಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು ನಮ್ಮ ಬೈಕ್ ಹೋಗೋಕ್ಕೆ, ಬಟ್ ಆಗ್ತಿರ್ಲಿಲ್ಲ. ಇಲ್ಲಿ ಬೈಕ್ ಹೋಗೋಕೆ ಆಗ್ತಾನೆ ಇರಲಿಲ್ಲ.
ಸಂಚಾರಿ ಅವರೇ, ಸಡನ್ ಆಗಿ ಆನೆ ಬಂದ್ರೆ ಏನ್ ಮಾಡ್ತೀರಾ ಅಂತ ಕೇಳ್ತೀನಿ.
ಹ್ಞೂ ನಾನು ಹೇಳ್ತೀನಿ ಬಾ ಆಮೇಲೆ.
ಓಡೋಗಿ ಹೇಳಿ ತಗೊಂಬ ಹೇಳ್ತೀನಿ ಅಂತ ಹೇಳು. ಹೇಳ್ತೀಯಾ?
ಬೇಡ ಬಾ, ಬೇಡ.
ಹಾ, ಏಯ್ ಹೇಳಿದ್ ಕೇಳ್ಬೇಕು.
ಹಾಂ
ಅಯ್ಯ, ಇದೇ ಸೇಮ್ ಡೈಲಾಗ್. ನಾನು ಇದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತೀನಿ ರೀಲ್ಸ್ಗೆ.
ಹಾಂ
ಹೇಳಿ ಭರ್ಜರಿಯಾಗಿ ಹೇಳಿ.
ಅದಕ್ಕೆ ನಾನು ಕೇಳ್ತಿರೋದು.
ಹಾಂ
ಇದು ಶ್ರೀಕಾಂತ್, ನೀವೇ ಸರಿ, ಇದು ಚೆನ್ನಾಗಿದ್ದೀರಿ. ನಿಮ್ಮ ಎಡಿಟರ್ ಮಂದಿ ಇದೆ ಹೇಳ್ರಿ ಮಾತು. ನಿಮ್ಮ ಮಾತು ಮಕ್ಕ ಏನ್ ತೋರ್ಸಲ್ಲ ಹೇಳ್ರಿ.
ನಂಗೆ ಬರಂಗಿಲ್ರಿ, ಏ ನಂಗೆ ಬರಂಗಿಲ್ರಿಪ್ಪ.
ಹಾ, ಬಲೆ ಬಲೆ ಚಾಲಾಕಿದ್ದೀರಪ್ಪ ನೀವು.
ಏನೋ ಹ್ಞೂ ನರಸಿಂಹನ ಮುಚ್ಕೊಂಬಾರ. ಫಾಲ್ಸ್ ಹತ್ತತ್ರ ಬಂದು ಅನ್ಕೋತೀನಿ.
ಜೀವನದಲ್ಲೇ ನೋಡಿರಲ್ಲ ನೀವು
ಸೌಂಡ್ ಮಾತ್ರ ಭರ್ಜರಿಯಾಗಿ ಬರ್ತಿದೆ. ಏಯ್ ಬಾಸು, ಈ ಬೆಟ್ಟ ನೋಡ್ತಿದ್ರೆ ಅದ್ಯಾವುದೋ ಮಲಯಾಳಮಲ್ಲಿ ಒಂದು ಮೂವಿ ಬಂತಲ್ಲ, ಉನಿದ ಕಾದರಲ್ಲೇ, ಅದ್ಯಾವ ಹಸಿ ಅದು ನೋಡ್ದಾಗ ಆಗ್ತಿದೆ ಯಪ್ಪ.
ಗಂಡ್ಮಕ್ಳ, ನಡ್ರಿ ಹಿಂಗೆ.
ಅಲ್ಲ,
ಹೌದು, ಏನಂದ್ರಿ ಅದು? ಏನೋ ಮೇಲೆ
ಉನಿದ ಕಾದರಲ್ಲೇ ಅದ್ಯಾವುದೋ ಬರುತ್ತೆ, ನನ್ಗೆ ಉಚ್ಚಾರಣೆ ಬರ್ತಿಲ್ಲ. ಮಲ್ಲು ಮಲ್ಲು ಮೂವಿ,
ಬಂದೆ
ಹೌದು
ಮಲ್ಲು ಬಾಯ್ಸು ಆಯ್ತಪ್ಪ.
ಜಾರುತ್ತೆ ನಾವೇ ಫಸ್ಟು.
ಜಾರು ತತ್ಲಾ
ಏಯ್
ಶಿಷ್ಯ ಹಿಡ್ಕೊಂಡ್ ಹತ್ತು ಶಿಷ್ಯ,
ಹತ್ತು ತಳ್ತಾ ಇದ್ದೀನಿ,
ತಿರುಗಿ ಬೆಟ್ಲಿ ಇಡ್ತಾ ಇದೀಯಾ?
ಸಿಕ್ಬಿಡು, ಸಿಕ್ಬಿಡೋಣ.
ಸಿಕ್ಕೊಡೋ ಕೈಗೆ.
ಗಂಡ್ಮಗ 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 ಹತ್ತೈತೆ ಗ್ರೌಂಡ್ ಕಣ್ರಲ್ಲ.
ಸರಿಯಾಗಿದೆ ಟಫು. ಜಾರಿದ್ರೆ ಶಾರ್ಪ್ನೆಸ್ ನೋಡಿ ಹೆಂಗಿದೆ ಕಲ್ಗಳದು. ತಿಳ್ಕೊಳಕ್ಕೇನು ಜಾಗನಿಲ್ಲ. ಶ್ರೀಕಾಂತ್ ಹುಷಾರು,
ಕಷ್ಟ ನೋಡೋಣ.
ಕ್ಯಾಮ್ರಾ ಜೋಬಲ್ಲಿ ಇಟ್ಕೊಂಬ.
ಇಳಿದ ಕಾಲಲ್ಲಾರ ಅಲ್ಲ
ಏನ್ ಸೊಬಗಂತೀಯ ಗುರು ಇದು, ಏನ್ ಸೊಬಗಂತೀಯ?
ಹಾಂ ಸಖತ್ತಾಗಿದೆಯಾ?
ಹಾಕದಾಗೈತೆ ಇದು.
ಸ್ವರ್ಗ ಥರ ಇದೆಯಲ್ಲ ಗುರು.
ಮರಿ ಫಾಲ್ಸು, ಅಲ್ಲಿ ದೊಡ್ಡ ಫಾಲ್ಸ್ ಇರೋದು.
ಅದೇ ಅದೇ ಸ್ವರ್ಗ ಥರ ಇದೆ. ಇಲ್ಲಿ ಇಳಿಯೋದು ನೋಡು, ಇಳಿ.
ಹಿಡ್ಕೊ ನೀನು.
ಲೀಲಾ, ಜಂಪ್ ಮಾಡು ಹಂಗೆ.
ಏಯ್
ಓ ಗಂಡ್ಮಗು ಜಂಪ್ ಮಾಡ್ತೈತೆ.
ಕೈ ಗಟ್ಟಿಯಾಗಿ ಇಟ್ಕೊಬಿವೆ, ಚಪ್ಪಲ್ ಜಾರಿದ್ರು ಕೆಳಗಡೆ ನಿಂತ್ಕೋಬೋದು. ಫಾಲ್ಸ್ ಹೆಂಗಿದೆ?
ಭಗವಂತ ಸೃಷ್ಟಿ ಹೆಂಗ್ ಮಾಡೋದು ನೋಡು.
ಇಳಿ ಇಳಿ, ನೀ ತಿಗ ಮುಚ್ಕೊಂಡು ಆಯ್ತು.
ಅಪ್ಪ ಲೇ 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 ಚಿಕನ್ ಬಿ ಕೇರ್ಫುಲ್.
ಎರಡು ಫುಲ್ಲು, ಎರಡು ಫುಲ್ಲು,
ಸಾಕಾಗಿದೆ ಗುರುವೆ.
ಫುಲ್ ಎರಡು.
ಯಪ್ಪ ಅಲ್ಟೆ ಏನಿದು ಸ್ವರ್ಗ. ಯಪ್ಪ ಇಲ್ಲೊಂದು ಫಾಲ್ಸ್ ಬೀಳ್ಸಿದೆಯಲ್ಲ ಗುರುವೆ.
ಇದು ಮ್ಯಾಮ್ ಈಗ ಅಲ್ಲಿ ನಿಂತಿರ್ತಾರಲ್ಲ ಅಲ್ಲಿ.
ಯಪ್ಪ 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 ಏನ್ ಬ್ಯೂಟಿ ಗುರು, ಸ್ವರ್ಗ, ನೆಕ್ಸ್ಟ್ ಲೆವೆಲ್ಲು. ಮಿಸ್ ಮಾಡ್ಕೊಂಡ್ಬಿಡ್ತಿದ್ದೋ, ಹಿಂಗೆ ಹೋಗ್ಬಿಡೋಣ ಅಂತ. ದೇವ್ರಣ, ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಒಂದು ಒಂದು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡಬೇಕು. ಬಟ್ ಓಕೆ, ಸಾಕಾಗಿದೆ. ನಮ್ಮ ರಾಜಣ್ಣನ ಸಪೋರ್ಟಿಂದ ಹಾಕೊಂಬಂದಿದ್ದಕ್ಕೆ ಒಳ್ಳೆ ಒಳ್ಳೆ ಫಾಲ್ಸ್ ತೋರಿಸಿದ್ರಿ, ಸಾಕಾಗಿದೆ ಬಾಯ್. ನೋಡಿ ಈ ಪೀಕು ಪೀಕ್ ಮಧ್ಯದಲ್ಲಿ ಸುತ್ತ ಅದ್ಭುತವಾದ ನೇಚರ್, ಸಾಕಾಗಿದೆ ನಿಜವಾಗ್ಲೂ. ಒಂದು ಬೈಕರ್ಗಳಿಗೆ ಆಫ್ ರೋಡ್ ಮಾಡ್ಕೊಂಡು ಬರ್ಬೋದು, ಅದ್ರ ಜೊತೆಗೆ ಇದನ್ನು ಮಾಡ್ಕೊಂಬರ್ಬೋದು. ಏನೋ ಒಳ್ಳೆ ಒಂದು ಮಳೆ ಟೈಮಲ್ಲಿ ಒಂದು ಒಳ್ಳೆ ಅದ್ಭುತವಾದ ವಾಟರ್ ಫಾಲ್ಸ್ ಕೂಡ ನೋಡ್ಬೋದು ಈ ಪರಿಸರ ಮಧ್ಯದಲ್ಲಿ. ಸಾಕಾಗಿದೆ ನಿಜವಾಗ್ಲೂ ಸೂಪರ್ ಉಂಟು ನೋಡಿ. ಸುತ್ತ ಹೆಂಗಿದೆ, ಸುತ್ತ ನೀರು ಬೀಳ್ತಿದೆ ಅಂದ್ರೆ ಈ ಕಡೆನೂ ಅಲ್ಲಿ ಇಲ್ಲಿ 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 ಜಿನುಗ್ತಾ ಇದೆ, ನೀರು ಬೀಳ್ತಾ ಇದೆ. ಜೊತೆಗೆ ಇಲ್ಲೊಂಚೂರು ಎಂತ ಒಂಥರ ಹೆಡನ್ ಜೆಮ್ಸ್ ಇದ್ದಂಗೆ, ಜೆಮ್ಸ್ ಇದ್ದಂಗೆ. ಇಲ್ಲಿ ಇವೆಲ್ಲ ಗೊತ್ತಾಗ್ತಿಲ್ಲ ಜನಗಳಿಗೆ. ಏನು ಅವಾಗಲೇ ಏನು ಹೇಳಿದ್ರಿ ಶ್ರೀಕಾಂತ್, ಏನು ಹೇಳಿ?
ಏನಿಲ್ಲ, ನೈಸರ್ಗಿಕ ಸಂಪತ್ತನ್ನ ಹಾಳು ಮಾಡೋದಾದ್ರೆ ಬರ್ಲೇಬೇಡಿ. ಇದು ನಮ್ಮ ಸೊತ್ತಲ್ಲ, ನಾವು ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ, ಅದನ್ನ ಬಿಟ್ಟು ಹಾಳು ಮಾಡೋದಲ್ಲ.
ಎಂಜಾಯ್ ಮಾಡಲಿಕ್ಕೆ. ಹಾಂ
ಇವನ್ನೆಲ್ಲ ಹಾಕ್ಬೇಕಾ ಇಲ್ಲಿ?
ನೋಡಿ, ಮೇಲಿಂದ ನೋಡ್ಕೊಂಡ್ ಬರ್ತಿದ್ದೀನಿ ನೋಡಿ, ಒಂದು ಕಡೆಯಿಂದಲ್ಲ ಮೇಲ್ಗಡೆಯಿಂದನೂ ಫುಲ್ಲು ಎಲ್ಲಿ ನೋಡು ಪ್ಲಾಸ್ಟಿಕ್ಕು ನೋಡಿ, ಯಾವ ಕಡೆ ನೋಡು ಪ್ಲಾಸ್ಟಿಕ್ಕು.
ಎಲ್ಲಿಂದ ತಂದಿರ್ತೀರ ಅಲ್ಲಿ ವಾಪಸ್ ತಗೊಂಡೋಗಿ.
ದಯವಿಟ್ಟು ಇಲ್ಲಿಗೆ ಬರುವಂಥವ್ರು ಪ್ಲಾಸ್ಟಿಕ್ ಮಾತ್ರ ದಯವಿಟ್ಟು ಬಿಸಾಕ್ಬೇಡಿ, ನೀಟಾಗಿ ಇಟ್ಕೊಳ್ಳಿ. ಯಾಕಂದರೆ ನಮ್ಮ ಮುಂದಿನ ತಲೆಮಾರ್ಗಾದರೂ ಈ ಫಾಲ್ಸ್ನ ಉಳಿಸೋಣ. ಎಷ್ಟು ಪ್ಲಾಸ್ಟಿಕ್ ಬಿಸಾಕಿದ್ದಾರೆ ಅಂದರೆ ನಾಚಿಕೆ ಮಾನ ಮರುವಾದಿ ಏನು ಇಲ್ಲದೆ ಇರೋರು ಈ ಕೆಲಸ ಮಾಡ್ತಾರೆ. ದಯವಿಟ್ಟು ಬರ್ತೀರಾ? ಈಗ ರಾಜು ಅವ್ರನ್ನ ಕೇಳಿದೆ, ಇಲ್ಲಿ ಬರೋರು ಟೂರಿಸ್ಟ್ಗಳೇ ಈ ಕೆಲಸ ಮಾಡೋದು ಸರ್, ನಮ್ಮವ್ರು ಯಾರು ಈ ಥರ ಕೆಲಸ ಮಾಡಲ್ಲ, ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ ಅಂತ. ಎಣ್ಣೆ ಹೊಡೆದು ಸಾಯ್ಲಿಕ್ಕೆ ಇಲ್ಲಿಗೆ ಬರ್ತಾರೆ ಜನ, ಯಾಕೆ ಅಂತಲೇ ಅರ್ಥ ಆಗಲ್ಲ. ಇದೇನು ಬುದ್ಧಿ ಕಲ್ತಿದ್ದಾರೋ, ಅವ್ರ ಅಪ್ಪ ಅಮ್ಮ ಬುದ್ಧಿ ಕಲ್ಸಿಲ್ವೋ ಏನೂ ಒಂದು ಅರ್ಥ ಆಗಿಲ್ಲ. ಇಲ್ಲಿ ನೋಡಿ ಎಷ್ಟು ಪ್ಲಾಸ್ಟಿಕ್ಕು. ಇಂಥ ದರಿದ್ರ ಕೆಲಸ ಮಾಡಿದ್ರೆ ಇಲ್ಲಿಗೆ ಬರೋರ್ನು ಬರೋಕ್ಕೆ ಬಿಡಲ್ಲ. ಇಡೀ ನೋಡಿ ಇಲ್ಲಿ ಒಳಗಡೆ ಎಷ್ಟು ಪ್ಲಾಸ್ಟಿಕ್ ಬಿದ್ದಿದೆ.
ಓ ಸ್ವಲ್ಪ ಬರ್ತಾ ಇದೆ.
ದಯವಿಟ್ಟು ಈ ದರಿದ್ರ ಕೆಲಸ ಮಾಡೋಕೆ ಹೋಗಬೇಡಿ.
ದಯವಿಟ್ಟು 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 ಎಂಥ ಅದ್ಭುತವಾದ ಜಾಗ, ದಯವಿಟ್ಟು ನಮ್ಮ ಮುಂದಿನ ಪೀಳಿಗೆಗೆ ಉಳಿಸೋಣ ಈ ಉಕ್ಕಡ ಫಾಲ್ಸನ್ನು.
ನೋಡಿ ಎಷ್ಟೆಲ್ಲ ಇದ್ ಮಾಡಿದ್ದಾರೆ, ಕಸ ಎಲ್ಲ ಎಷ್ಟೆಲ್ಲ ಒತ್ತಾಕಿದ್ದಾರೆ.
ನೋಡಿ, ಅದೇನೆ ಇಂಥ ದರಿದ್ರ ಕೆಲಸ ದಯವಿಟ್ಟು ಯಾರು ಮಾಡಬೇಡಿ, ಪ್ಲೀಸ್ ಪ್ಲೀಸ್, ದಯವಿಟ್ಟು ಕಳಕಳಿಯಿಂದ ಕೇಳ್ಕೊತೀನಿ.
ಖಾಲಿ ಕೈಯಿಂದ ಬನ್ನಿ, ಖಾಲಿ ಕೈಯಿಂದ ಹೋಗಿ, ನೇಚರ್ನ ನೋಡಿ ಎಂಜಾಯ್ ಮಾಡಿ ಹೋಗಿ.
ಎಲ್ಲ ಪೂರ್ತಿನೇ ತಗೊಂಬರ್ತಾರೆ, ಪೂರ್ತಿನೇ ತಗೊಂಬರ್ತಾರೆ, ಖಾಲಿ ಬಾಟ್ಲು ತೊಗೊಂಡೋಗಿ ಕಳ್ತಾರೆ. ಏನು ಹೇಳು ಮಾಡ್ತವ್ರಿಗೆ? Climbing climbing. Srikanth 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 okay okay, ಹತ್ಬಿಟ್ಟೆ ಹತ್ಬಿಟ್ಟೆ.
ಹಾ
ಅಲ್ಲಿ ಹತ್ತ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು
ಹೆವಿ ಹತ್ತುತ್ತಾ ಇದೆ, ಹೆವಿ ಇಳಿತಾ ಇದೆ.
ಅಲ್ಲ. ನನಗಿದೆಲ್ಲ ನೋಡ್ತಿದ್ರೆ ಆ ಮೂವಿನೇ ನೆನಪಾಗ್ತಿದೆ. ಉನಿದ ಕಾದರಲ್ಲೇ ಇದು ಉನಿ
ಇಳಿಸಬೇಕಾದ್ರಲ್ಲೇ
ಅದು ಮಂಜು ಮಲ್ಸ್ ಬಾಯ್ಸು, ಆ ಮೂವಿ ನೆನಪಾಗ್ತಿದೆ.
ಅದ್ರಲ್ಲಿ ಅದ್ರಲ್ಲಿ ಅದ್ರಲ್ಲಿ
ಮಂಜು ಮಲ್ಸ್
ಇವಾಗ ಇವಾಗ ತಾನೇ ಎದ್ ಬಂದಿರೋ ಮುಖಗಳು, ಬೇಜಾರ್ ಮಾಡ್ಕೊಳ್ಬೇಡಿ ಅಷ್ಟ್ ಕೆಟ್ಟದಾಗಿದಾವಂತ.
ಹಾಂ ಕೆಟ್ಟದಾಗಿದ್ದಾವೆ, ಅದು ಕರೆಕ್ಟೆ. ನಂದೆಲ್ಲೂ ತೋರಿಸ್ತಿಲ್ಲ ಬಿಡು, ನಿಂದೆ ನಿಂದು ಅವಂದೇ.
ಅದೇ ಪ್ರೇಕ್ಷಕರನ್ನ ತೋರಿಸ್ತಿದ್ದೀರಾ,
ನಾನ್ ಬೇರೆ ಎಕ್ಸ್ಪ್ರೆಷನ್ ಖರಾಬ ಕೊಡ್ತೀನಿ.
ಹೆವಿ ಎಕ್ಸ್ಪ್ರೆಷನ್ ಕೊಡ್ತಾವ್ರ ಅವರಂತೂ.
ಜಾರ್ತೈತಲ್ಲ.
ಹ್ಮ್ ತಲೆಮಾರುಗಳೇ ಜಾರ್ತಿದಾವೆ, ತಲೆಗಳೇ ಜಾರ್ತಿದಾವೆ.
ನಂದು ಇನ್ನೂ ಜಾರುತ್ತೆ. ಹಂಗೆ ನಿಂತ್ಕೊ ಅಲ್ಲೇ, ಇಲ್ಲ ಹಿಡ್ಕೊಳ್ಳೋದು ಬೇಡ, ಹಂಗೆ ಹಿಡ್ಕೊ ಹಂಗೆ ಹಿಡ್ಕೊ, ನಿಂತ್ಕೊ, ಜಾರ್ದು ಹಿಡ್ಕೊ ಅಷ್ಟೇ. ಹಾಂ ಬಿಡು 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 ಬಿಡು, ಲೀವ್ ಲೀವ್ ಲೀವ್. ಹಾಂ, ಏರ್ ಪ್ರೆಷರು, ಏರೆಲ್ಲ ಕಂಟ್ರೋಲ್ ಮಾಡಿಬಿಟ್ಟೆ ನನ್ನ, ಗಾಳಿಲೇ ಕಂಟ್ರೋಲ್ ಮಾಡಿಬಿಟ್ಟೆ ಹಿಂಗೆ.
ಏ ಐರನ್ ಮ್ಯಾನ್ ಕಣಣ್ಣ, ಐರನ್ ಮ್ಯಾನ್ ಮಾಡ್ಬೇಡ್ರ ಪ್ರೆಷರ್ಗೆ.
ಐರನ್ ಮೇಲೆಲ್ಲ ನೀನು, ಏಯ್ ಅವ್ನು ಯಾರೋ ತುಕಾಲಿಗೆಲ್ಲ ಯಾಕೆ ಹೋಲಿಸ್ತೀಯ? ನಮ್ಮ ಅಂಜನಿ ಪುತ್ರ ಅಂತೇಳು, ನಮ್ಮ ವಾಯುಪುತ್ರ ಇಲ್ವಾ, ವಾಯುಪುತ್ರ ಹಂಗೇನೆ.
ಓ ಅಂಜನಿ ಪುತ್ರ, ಬರೀ ಒಂದೇ ಕೈಯಿಂದ ನಿಲ್ಸ್ಬಿಟ್ಟೆ ನಾನು.
ಹಾಂ ಹಂಗೆ ಕಿರುಬೆಳ್ಳಲ್ಲಿ ಎತ್ಬಿಡ್ತಾನೆ ನಮ್ಮ ಭೂಮಿನ. ಏನು ಹೇಳು, ಒಂದೇ ಕೈಲಿ ಇಡೀ ಭೂಮಿ ಎತ್ಕೋಗ್ಬಿಡ್ತಾನೆ. ಅವರೆಲ್ಲ ಕ್ರಿಯೇಟಿವು, ಇದು ನ್ಯಾಚುರಲ್ಲು, ಸನಾತನದಿಂದ ಬಂದಿರೋದು.
ನ್ಯಾಚುರಲ್ ಗ್ಯಾಸ್.
ನನ್ನ ತಲೆಮಾರಿಗಳಿಂದ ಬಂದಿರೋದು
ಹಾಂ, ನಮ್ಮ ತಲೆಮಾರುಗಳಿಂದ ಬಂದಿರೋದು ಸನಾತನ ಧರ್ಮ ಇದು.
ಎಷ್ಟೇ ಕಷ್ಟ ಅಲ್ಲ, ಎಷ್ಟೇ ಓದಿಸಿದ್ರು ವೇಸ್ಟ್ ಆಗಲ್ಲ.
ಅದು ಕ್ರಿಯೇಟಿವ್, ಮನುಷ್ಯನ ಕಲ್ಪನೆ ಅದು. ಅದು ಈ ಐರನ್ ಮ್ಯಾನು ಇವೆಲ್ಲ ಕಲ್ಪನೆ,
ಇದು. ಬರೇ ಇಮ್ಯಾಜಿನ್ ಮಾಡ್ಕೊಂಡು ಮಾಡಿರೋಂಥ ಪಾತ್ರಗಳು, ಅವೇನ್ ರಿಯಲ್ ಅಲ್ಲ.
ಇಮ್ಯಾಜಿನೇಷನ್ ಅಷ್ಟೇ. ಹ್ಞೂ, ಮನುಷ್ಯನ ಇಮ್ಯಾಜಿನೇಷನ್ನು, ಬಟ್ ಇದು ನಿಜ ಜೀವನ.
ರಿಯಲ್ ಲೈಫ್ ಅಲ್ಲಿ ಈ ತರ ಎಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ,
ಐರನ್ ಮ್ಯಾನ್ ಮಾಡ್ಬೋದು, ಏನಕ್ಕಂದ್ರೆ ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದಿದೆ ಅಂದ್ಮೇಲೆ ಮಾಡ್ಬೋದು ಐರನ್ ಮ್ಯಾನ್.
ಮುಂದುವರೆದಿದೆ ಹೌದು. ಆದರೆ ಒಬ್ಬ ಒಬ್ಬ ಹನುಮನ್ನ ಮಾಡೋಕ್ಕಾಗಲ್ಲ,
ಹನುಮಂತನ ಮಾಡಕ್ಕಾಗಲ್ಲ.
ಅದು ಕಲ್ಪನೆನೂ ಮಾಡೋಕ್ಕಾಗಲ್ಲ ಬಿಡ್ರಿ.
ಈ ಪಾತ್ರಗಳನ್ನ ಸೃಷ್ಟಿ ಮಾಡದಂತ ಸೃಷ್ಟಿಕರ್ತ ಅವರು, ಅವ್ರನ್ನ ಹೆಂಗ್ ಮಾಡಕ್ಕಾಗತ್ತೆ?
ಹೌದು. ಹ್ಞೂ, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಗಾಡಿ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ಬನ್ನಿ. ಇಲ್ಲಿ ನಡಿಬೇಕಾದ್ರೆ ತುಂಬ ಉಪ್ಸ ಬರ್ತಿದೆ, ಯಾಕಂದರೆ ಹೆಲ್ಮೆಟ್ ಹಾಕೊಂಡು ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಆ ಕಾರಣಕ್ಕೆ. ನಾರ್ಮಲಾಗೆ ಕೆಳಗಡೆ ಹೋಗ್ಬಿಟ್ಟು ಸಿಗ್ತೀನಿ.
ಓ ತಿನ್ನೋಣ.
ಅಲ್ಲಿ ಅಲ್ಲಿ ನಾವು ಗಾಡಿ ನಿಲ್ಲಿಸಿದ್ವಲ್ಲ ಅಲ್ಲಿ ಸಿಗುವ. ಅಲ್ಲಿ ಕಾಣಿಸ್ತಿದೆಯಲ್ಲ ಜಿಗಣೆ, ಅದು ನಮ್ಮ ಸ್ಮೆಲ್ನ ಯಾವ ಥರ ರೆಕಗ್ನೈಸ್ ಮಾಡುತ್ತೆ ಅಂತ ನೋಡಿ. ನೋಡಿ ಈಗ ಸ್ಮೆಲ್ ಸ್ಮೆಲ್ ಯಾವ ಕಡೆ ಬರ್ತಿದೆ ಆ ಕಡೆಗೆ ಹೋಗುತ್ತದು.
ನೋಡಿ ನೀರೆಲ್ಲ ಕುತ್ಕೊಂಡ್ಬಿಡ್ತು ಶಿಸ್ತಾಗಿ. ನೋಡಿ ಮಲ್ಕೊಳ್ಳಿ, ಎಲೆ ಮಲ್ಕೊಳ್ಳ. ನೋಡಿ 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 ನೋಡಿ, ಬಿಟ್ಟಿದ್ರೆ ಸಾಕು. ನೋಡಿ ಸ್ಮೆಲ್ಲು ಆ ಕಡೆಗಿದೆ, ಆ ಕಡೆಗೆ ಬರ್ತವೆ, ಹಾವು ಥರ ನಿಂತ್ಕೊಂಡಿದೆ, ಕಾಣಿಸ್ತಾ ಇದೆಯಾ? ನೋಡಿ ಅಲ್ಲಿ ನೋಡಿ, ಈ ಬೆವರಿನ ಸ್ಮೆಲ್ಲು, ನಮ್ಮ ಬ್ಲಡ್ ಸ್ಮೆಲ್ಲು ಯಾವ ಕಡೆಗೆ ಬರುತ್ತೆ ಆ ಕಡೆಗೆ ಹೋಗ್ತವೆ ನೋಡಿ. ಯಪ್ಪ ಹೆಂಗಿದಾವೆ ನೋಡಿ. ನಾವು ಇದೇ ಚಿಗಣಗಳು ಏನು ಮಾಡ್ತಾವೆ ನೋಡಿ, ಈ ಥರ ಮಲಗಿರ್ತವೆ ನೋಡಿ, ಈ ಥರ ಮಲಗಿರ್ತವೆ. ಮಲಗಿದ ತಕ್ಷಣ ನಮ್ಮ ಸ್ಮೆಲ್ ನೋಡಿ ಟಕ್ಕಂತ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ ನಮ್ಮ ಕಡೆಗೆ. ಬಂದ್ರು ಟಕ್ಕಂತ ಹತ್ಕೊಂತವೆ. ನೋಡ್ರಪ್ಪ ಕಾಲಲ್ಲಿ ಎಲ್ಲಾರು ಇದಾವ, ಆ ಕಡೆಗೆ ಹೋಗೋಣ ಬರ್ರಪ್ಪ. ಉಫ್, ಅಂತೂ ಇಂತೂ ಒಂದು ಅದ್ಭುತವಾದ ವಾಟರ್ ಫಾಲ್ಸ್ ನೋಡಿದ್ವಿ. ಆ್ಯಕ್ಚುಲಿ ಇದೊಂದು ವಾಟರ್ ಫಾಲ್ಸ್ ಕ್ರಾಸ್ ಮಾಡ್ಬೋದಿತ್ತು, ಬಟ್ ಏನಂದರೆ ಹೋಗ್ಬೇಕಾದ್ರೆ ಮತ್ತೆ ಆಫ್ ರೋಡ್ ಇದೆ, ಮತ್ತೆ ಗಲೀಜಾಗುತ್ತೆ, ವೇಸ್ಟು. ಅದಕ್ಕೋಸ್ಕರ ನಮ್ಮ ರಾಜು ಸಾರು ಸಾರ್ ಒಳ್ಳೆ ಫಾಲ್ಸ್ ತೋರಿಸಿದ್ರಿ, ಸೂಪರಾಗಿತ್ತು, thank you. ಇಲ್ಲಿಗೆ ಯಾರನ್ನೂ ಬಿಡಲ್ಲ ಅನ್ಕೊತೀನಿ ಜಾಸ್ತಿ ಜನನ, ಬಟ್ ನಾವು ಹೆಂಗೋ ಹೋಗಿದ್ವಿ, ಗೊತ್ತಿಲ್ಲದೇ ಬರ್ತಾರಂತೆ. ಬಟ್ ಓಕೆ, ಅದ್ಭುತವಾದ ವಾಟರ್ ಫಾಲ್ಸು, ನಿಜವಾಗ್ಲೂ ಸಖತ್ತಾಗಿದೆ. ಏನ್ರಿ ಸಖತ್ತಾಗಿದೆ ಅಲ್ಲ ಶ್ರೀಕಾಂತ್?
ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಬಂದಲ್ಲಿ ಒಂದ್ಸಲ ವಿಸಿಟ್ ಮಾಡಿ, ದಯವಿಟ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ ಆದಷ್ಟು. ಚಿಕ್ಕಮಂಗ್ಳೂರಲ್ಲಿ ಆಲ್ರೆಡಿ ಎಲ್ಲ ಕಡೆ ಬ್ಯಾನ್ ಮಾಡಿದ್ದಾರೆ, ಇಲ್ಲೂ ಸ್ವಲ್ಪ ನಿಲ್ಸ್ಕೊಳ್ಳೋದು ಉತ್ತಮ ನೀವು ನಾನು ಕೇಳಿದ್ರೆ. ಸರಿ ಬಾ, ಸ್ವಲ್ಪ ಕೈಕಾಲು ತೊಳ್ಕೊಂಡು ಹೊಟ್ಬಿಡೋಣ. ಹಾಂ ಹಾಂ. ಓ ಕ್ಯಾಮ್ರಾ ಆನ್ ಮಾಡಿದ್ದೀನಿ, ಬಾರೋ ಮುಂದಕ್ಕೆ. ಇಲ್ಲ ಬಾರೋ, ಹತ್ತೀರಾ?
ಸರ್ ಇದೇ ದೇವಸ್ಥಾನ ನೋಡಿ.
ಏನು ದೇವಸ್ಥಾನ ಅದು?
ಹಾಂ, ಚೌಡಮ್ಮ ಅಂತ. ಅಷ್ಟು ಅಲ್ಲಿ ತನಕ ನೀರು ಹೋದ್ರು ಅದ್ರದ್ದು ಒಂದು ಕಳೆನೂ ಹೋಗಲ್ಲ ಅದರಲ್ಲಿ.
ಹೌದಾ? ಇದು ಓ ತರ್ಗಾಕಿದ್ರಲ್ಲ ಅದಾ?
ಹಾಂ, ಇಲ್ಲಿ ಹಾಂ ಮರದ ಮೇಲೆ. ಹಾಂ ಹಾಂ
ಓಕೆ ಓಕೆ. ಏನು ಹೆಣ್ಣು ದೇವರು ತಾಯಿ ಯಾವುದು?
ಹಾಂ ಎಷ್ಟೇ ಮಳೆ ಬಂದರೂ ಅಲ್ಲಿ ತನಕ ನೀರು ಬರುತ್ತೆ.
ಹಾಂ
ಆ ಇದು ಲೆವೆಲಿಗೆ ಹಲಸಿನ ಮರ ಉಂಟಲ್ಲ, ಆ ಲೆವೆಲಿಗೆ ಬಂದರು ಅದ್ರದ್ದು ಒಂದು ಬಲೆ ಉಂಟಲ್ಲ ಕಪ್ಪುದು, ಅದನ್ನು ಕೂಡ ಹೋಗಲ್ಲ.
ಹಾಂ ಹಾಂ, ಹೌದಾ?
ಅಷ್ಟು ಸತ್ಯ ಉಂಟು ಇದರಲ್ಲಿ.
ನೋಡಿ ಇದೇ ದೇವಸ್ಥಾನ ಕಣ ಅಲ್ಲಿರೋದು.
ದೇವಸ್ಥಾನ ಇದೆ ನೋಡಿ
ಅಲ್ಲಿ ತರ್ಗಾಕಿದಾರಲ್ಲ ಬಿವಿ, ಇಲ್ಲಿ ಇಲ್ಲಿ ಒಳಗಡೆ ಒಂಥರ ಅದ್ರೊಳಗಡೆ ದೇವಸ್ಥಾನ ಇದೆಯಂತೆ.
ಇಲ್ಲಿ. ಹಾಕಿದಾರಲ್ಲ
ಇದ್ರ ತುಂಬ ನೀರು ಬಂದ್ರೂ ಯಾವುದೇ ಕಾರಣಕ್ಕೂ ಅದರಲ್ಲಿ ಕೈಗೆ ಹಾಕಿರ್ತಾರಲ್ಲ ಬಳೆ, ಒಂದು ಬಳೆ ಕೊಚ್ಚೋಗಲ್ವಂತೆ, ಪ್ರತಿಯೊಂದು ಹಂಗೆ ಇರುತ್ತೆ ಅಂತ ಹೇಳ್ತಿದ್ದಾರೆ ಇವರು. ಕೈ ಮುಕ್ಕೊಂಬಿಡಪ್ಪ, ಪವರ್ಫುಲ್ ತಾಯಿ.
ಸರ್, ಇದರಲ್ಲಿ ಅಷ್ಟು ಮಳೆ ಬಂದ್ರು ಆ ಲೆವೆಲ್ ಗಿಡಕ್ಕೆ ನೀರು ಬಂದ್ರು ಬಲೆನೂ ಹೋಗಲ್ಲ ಇದ್ರಲ್ಲಿ.
ಇಷ್ಟು ನೀರು ಬಂದ್ರೂ ಒಂದು ಚೂರು ಏನು ಹೋಗಲ್ವಂತೆ. ಸರಿ ಬನ್ನಿ ಹೋಗುವ.
ಹಾ ಸರಿ, ಅಲ್ಲಿ ತನಕ ಹೋಗೋಣ, ಅಲ್ಲಿ ತನಕ ಬರ್ತೇನೆ. ಅಲ್ಲಿ
<laughs> ಬಾರು, ಹುಷಾರು ಹುಷಾರು ಹುಷಾರು. ಕೆಸರು ಕೆಸರಾಟ ಹಂಗಿದೆ. ನಮ್ಮ ಸಿಗಾಕೋ ಅಲ್ಲ, ಸ್ವಲ್ಪ ಜಾರಾಡುತ್ತೆ ಅಷ್ಟೇ. ಅದೊಂದು ಬಿಟ್ಟರೆ ನೀಟಾಗಿ ಹತ್ತಿಸ್ತೀನಿ. ಯಪ್ಪ, ಗಾಡಿ ಹಂಗೆ ತಿರುಗಾಡೋಗಿತ್ತು.
ಡೇಂಜರು.
ಇಲ್ಲ ಇಲ್ಲ, ಇದೇನು ತೊಂದರೆ ಇಲ್ಲ, ಇದೇಂತ ಏನು ಅಡ್ಡಿ ಇಲ್ಲ, ಆರಾಮಾಗಿ ಹೋಗುವ. ಇವ್ರು ನಿಲ್ಲಿಸ್ಲಿಲ್ಲ ಅಂದ್ರೆ ನನ್ನ ಗಾಡಿಗೆ ಹಿಂಸೆ ಆಗಲ್ಲ, ಇವ್ರದೇ ಸ್ವಲ್ಪ ಹಿಂಸೆ ಅಷ್ಟೇ. ನಮ್ಮ ನೋಡಿ ಆರಾಮಾಗಿ ಹೋಗುತ್ತೆ. ಇದೊಂಥರ ರಾಜ ಥರ, ಆನೆ ಆನೆ ಇರುತ್ತಲ್ಲ ನಿಮ್ಮ ಕಾಡ ಕಾಡಲ್ಲಿ ಆ ಥರ.
ರಾಜ
ಈ ಗಾಡಿ ನೋಡಿ ಆ ಗಾಡಿಗಳು ತಯಾರು ಮಾಡಿದ್ದು. ಇದು ಫಸ್ಟ್ ಬಂದಿದ್ದು ಗಾಡಿ, ಆಮೇಲೆ ಇದನ್ನ ನೋಡಿ ಅದನ್ನು ತಯಾರು ಮಾಡಿದ್ರು ಗಾಡಿಗಳನ್ನ.
ಹಾಂ ಹೌದಲ್ಲ.
ಹೋಗೋ ಹೋಗೋ ಹೋಗೋ, ನನಗೆ ನೀರು ಹಾರ್ಸೋ ಪ್ಲ್ಯಾನಾ? ಬನ್ನಿ ಆರಿಸ್ತೀನಿ, ಭದ್ರದಲ್ಲಿ ಆರಿಸ್ತೀನಿ ಅವ್ರಿಗೆಲ್ಲ.
ಕೊನೆಗೆ ಒಂದು ಒಳ್ಳೆ ಅದ್ಭುತವಾದ ಫಾಲ್ಸ್ ತೋರಿಸಿದ್ರು ನಮ್ಮ ರಾಜಣ್ಣವರು. ಈ ರೈಡ್ನ ಕಂಪ್ಲೀಟ್ ಮಾಡ್ತಿದ್ವಿ, ಸಾರಿ ಈ ಬ್ಲಾಗ್ನ ಮುಗಿಸ್ತಿದ್ದೀನಿ. ಈಗ ಇಲ್ಲಿಂದ ಪ್ರಿಪೇರ್ ಆಗಿ ಭದ್ರಾ ಕಡೆ ಹೊರಡಬೇಕು. ರಾಜಣ್ಣ ಹುಷಾರು. ಇಲ್ಲಿಂದ ಸ್ವಲ್ಪ ಎಲ್ಲ ನಮ್ಮ ಪ್ಯಾಕಪ್ ಎಲ್ಲ ಮುಗಿಸ್ಕೊಂಡು ಭದ್ರಾ ಕಡೆ ಹೊರಡಬೇಕು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸಿಗ್ತೀನಿ ಇನ್ನು ಮುಂದಿನ ಬ್ಲಾಗಲ್ಲಿ ಸಿಗುವ. ಒಳ್ಳೆ ಆಫ್ ರೋಡು, ಒಳ್ಳೆ ಇದೆ, ಎಂಜಾಯ್ ಮಾಡಿದ್ವಲ್ಲ, ಸಕ್ಕತ್ತಾಗಿದೆ.
ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ.
ಗಾಡಿ ನೋಡಿ ಹೆಂಗಾಗಿದೆ. ಏ ಅವ್ನ ಗಾಡಿ ನೋಡಿ ಎಷ್ಟು ಕ್ಲೀನಾಗಿದೆ.
ಗಾಡಿ
ನಮ್ಮ ಗಾಡಿ ಇಷ್ಟೊಂದು ಗಲೀಜಾಯಿತು, ಅವ್ನ ಗಾಡಿ ನೋಡಿ ಎಷ್ಟು ಕ್ಲೀನಾಗಿದೆ. ಇದು ಹೆಂಗೆ ಸಾಧ್ಯ? ನಮ್ಮದು ನೋಡಿ ಹೆಂಗಾಗಿದೆ.
ಅದ್ ಹೆಂಗೆ ಸಾಧ್ಯ ಅಂದ್ರೆ ನಾವು ಮಿಡ್ಲಲ್ಲಿ ಬರಲ್ಲ, ಸೈಡಲ್ಲಿ ಬರಲ್ಲ.
ನಾವು ಆರು ಸಾವಿರದ ಅಷ್ಟೇ.
ಹಂಗೆ ಹಂಗೆ
ಇಲ್ಲಿ.
ಸರಿ ಬನ್ನಿ, ರೆಡಿ ಆಗ್ಬಿಡೋಣ.